ಹಲೋ ಫ್ರೆಂಡ್ಸ್, ಈ ದಿನ ನಿಮಗಾಗಿ ಹೊಸ ಪ್ರೊಫೈಲ್ ಅನ್ನು ತಂದಿದ್ದೇನೆ. ಸ್ನೇಹಿತರೆ, ಈ ಪ್ರೊಫೈಲ್ ಬಗ್ಗೆ ತಿಳಿಯಲು ಪೂರ್ತಿ ವಿಡಿಯೋವನ್ನು ವೀಕ್ಷಿಸಿ. ಹಾಗೆ ಇದೇ ರೀತಿ ಪ್ರೊಫೈಲ್ಗಳ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇವರ ಡೀಟೇಲ್ಸ್ ನಿಮಗೆ ಹೇಗೆ ದೊರಕುತ್ತದೆ ಎಂದು ತಿಳಿಸುತ್ತೇನೆ. ಮೊದಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆಗಿ. ಆನಂತರ ಅವರ ಡೀಟೇಲ್ಸ್ ಅನ್ನು ನಿಮಗೆ ಸೆಂಡ್ ಮಾಡುತ್ತೇನೆ. ಸ್ನೇಹಿತರೆ, ಫ್ರೆಂಡ್ಸ್, ಇವರ ಹೆಸರು ಪ್ರಿಯಾಮಣಿ. ವಯಸ್ಸು 43 ವರ್ಷ ತುಂಬಿದೆ ಎಂದು ತಿಳಿಸಿದ್ದಾರೆ. ಇವರ ಊರು ನರಸೀಪುರ. ಇವರಿಗೆ 4 ಜನ ಮಾಡಿದ್ರು ತಡ್ಕೋತೀನಿ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ತೂತು ಪುರಿತರ ಒಬ್ಬಿದೆ ಎಂದು ಸಹ ಹೇಳಿಕೊಂಡಿದ್ದಾರೆ. ಗಂಡನ ಹೆಸರು ಗೋವಿಂದರಾಜು. ಇವರ ಕೆಲಸ ಮನೆಯಲ್ಲಿ ಇರೋದು ಎಂದು ಹೇಳಿದ್ದಾರೆ. ಅವಕಾಶ ಯಾರಿಗೆ ಮೊದಲು ಜಾಯಿನ್ ಆಗ್ತಾರೋ ಅವರಿಗೆ ಸಿಗುತ್ತದೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಹಾಗೆ ಇವರು ಜೀವನದ ಕಹಿ ಘಟನೆಗಳನ್ನು ಸಹ ಹಂಚಿಕೊಂಡಿದ್ದಾರೆ. 10 ವರ್ಷಗಳ ಹಿಂದೆ ನಾನು ಪ್ರೀತಿಸುತ್ತಿದ್ದ ಹುಡುಗ ಗೊತ್ತಿಲ್ಲದೆ ಮಾಡಿ ರಸಬಿಟ್ಟಿದ್ದ. ಅದು ನಾನು ಬಸುರಿ ಆಗೋಕೆ ಕಾರಣವಾಗಿತ್ತು. ಮನೆಯಲ್ಲಿ ಗೊತ್ತಾಗಿ ಮದುವೆ ಮಾಡಿದ್ರು. ಆದರೆ ಈಗ ಯಾಕಾದರೂ ಆದನೋ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಕುಡಿದು ಅಲ್ಲಿ ಇಲ್ಲಿ ಬಿದ್ದಿರುತ್ತಾನೆ ನನ್ನ ಗಂಡ. ನಾನೇ ತಂದು ಹಾಕಬೇಕು. ನನ್ನ ಗಂಡನೇ ಅವರ ಫ್ರೆಂಡ್ಸ್ ಜೊತೆ ಮಲಗೋಕೆ ಹೇಳಿದ್ದ. ಆದರೆ ನಾನು ಅದರ ಬಗ್ಗೆ ತಲೆಯನ್ನೇ ಕೆಡಿಸಿಕೊಂಡಿರಲಿಲ್ಲ ಎಂದು ತಿಳಿಸಿದ್ದಾರೆ. ಎಷ್ಟೊತ್ತಿಗೆ ಹಾಗೂ ಯಾವ ಸಮಯಕ್ಕೆ ಬರಬೇಕು ಎಂದು ಸಹ ತಿಳಿಸಿದ್ದಾರೆ. ಮೂಡ್ ಬಂದಾಗ ನೀವು ಯಾವಾಗ ಕರೀತೀರೋ ಅವಾಗ ಬರುತ್ತೇನೆ. ಇಲ್ಲ, ನಾನು ಯಾವಾಗ ಕರೀತೀನೋ ಆವಾಗ ನೀವು ಬರಬಹುದು ಎಂದು ಹೇಳಿದ್ದಾರೆ. ಸ್ನೇಹಿತರೆ, ನಾನು ಈಗ ಕೆಲಸಕ್ಕೆ ಹೋಗುತ್ತಿಲ್ಲ. ಗಂಡನನ್ನು ಸ್ವಲ್ಪ ದಿನ ಕೆಲಸಕ್ಕೆ ಕಳಿಸಿದ್ದೇನೆ. ಈಗ ಸದ್ಯ ನಾನು ಒಬ್ಬಳೇ ಮನೆಯಲ್ಲಿ ಇರೋದು. ಬೆಳಗ್ಗೆ 6 ಗಂಟೆಗೆ ಕೆಲಸಕ್ಕೆ ಹೋದ್ರೆ ರಾತ್ರಿ 11 ಗಂಟೆಗೆ ನನ್ನ ಗಂಡ ಬರ್ತಾರೆ. ಅಲ್ಲಿಯವರೆಗೂ ಎಷ್ಟು ಎಷ್ಟು ಬೇಕಾದರೂ ಸಹ ಮಾಡಬಹುದು. ಓಕೆ, ಆದರೆ ಇವತ್ತೇ ಬನ್ನಿ ಮಾಡಿ ಎಂದು ಸಹ ಹೇಳಿದ್ದಾರೆ. ಹಾಗೆ ಇವರ ಹತ್ತಿರ ಶೆವರಲೆಟ್ ಮ್ಯಾಲಿಬು ಎಂಬ ಕಾರ್ ಕೂಡ ಇದೆ. ಆ ಕಾರ್ನ ಫುಲ್ ರಿವ್ಯೂ ಅನ್ನು ನೀಡಿ ಎಂದು ಹೇಳಿದ್ದಾರೆ. Chevrolet Malibu car review, ground clearance 154 mm, engine displacement 1998, transmission type automatic, horse power 250 HP, boot space 445, cargo weight 1345 kg, fuel petrol, mileage 11-15, full tank capacity 65, seating capacity 5 ಜನ.
Top speed 260 km doors 4 gear box 9 speed. Steering type rack. Turning radius 57 mm. Key features: speed sensor, auto door lock, anti theft alarm, driver passenger seat belt warning, hill start assist, traction control, child lock, blind spot detection, anti lock braking system, lane departure warning system, electronic brake force distribution. ಅಳತೆ ಮತ್ತು ಬೆಲೆ: ಲೆಂಗ್ತ್ 4932 mm, width 1854 mm, height 1455 mm, wheel base 2905 mm. Price 1 rupees ಕೋಟಿ. ಅವರ ಡೀಟೇಲ್ಸ್ ಹೇಗೆ ಪಡೆಯುವುದು? ನಮ್ಮ ಚಾನೆಲ್ ಅನ್ನು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಪಕ್ಕದಲ್ಲಿ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಸೇರಿ. ನಂತರ ಅವರ ಡೀಟೇಲ್ಸ್ ಅನ್ನು ನಿಮಗೆ ಸೀನ್ ಮಾಡುತ್ತೇವೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.